ಹಾಯ್ ಹಲೋ ನಮಸ್ಕಾರ, welcome back to Sahana Gowda YouTube channel. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಆ ಎಸ್ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದು ಸೆಲ್ಫ್ ಐಬ್ರೋಸ್ ನ ಯಾವ ರೀತಿ ಮನೆಯಲ್ಲೇ ನೀವು ಮಾಡ್ಕೋಬಹುದು ಅಂತ ತೋರ್ಸ್ಕೊಡೋಣ ಅಂತ. ಯಾಕಂದ್ರೆ ಹೌಸ್ ವೈಫ್ ಇರ್ತಾರೆ ಮನೆಯಲ್ಲಿ, ಅವರೆಲ್ಲ ಜಾಸ್ತಿ ಆಚೆಗಡೆ ಹೋಗಲ್ಲ, ಸೊ ಅವ್ರಿಗೆ ಯೂಸ್ ಆಗುತ್ತೆ. ಮತ್ತೆ ಕಾಲೇಜ್ ಸ್ಟೂಡೆಂಟ್ಸ್ಗಳು ಫಿಫ್ಟಿ ರುಪೀಸ್ ಸೇವ್ ಆಗುತ್ತೆ ಅವ್ರಿಗೂ ಕೂಡ ಐಬ್ರೋಸ್ ಮನೆಯಲ್ಲೇ ಮಾಡ್ಕೊಂಡ್ರೆ, ಅವ್ರಿಗೂ ಕೂಡ ಯೂಸ್ ಆಗ್ಲಿ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಆ ಫಸ್ಟ್ ಬೇಕಾಗಿರೋದು ಐಬ್ರೋಸ್ ಮಾಡಕ್ಕೆ ಒಂದು ಥ್ರೆಡ್, ಐಬ್ರೋ ಥ್ರೆಡ್. ಇದು ಸ್ಟೋರ್, ಫ್ಯಾನ್ಸಿ ಸ್ಟೋರ್ ಇರುತ್ತಲ್ಲ ಅಲ್ಲಿ ಸಿಗುತ್ತೆ. ಆ ಕೇವಲ ಫಾರ್ಟಿ ರುಪೀಸ್ ಅಷ್ಟೇ ಇದು. ಒಂದ್ಸತಿ ತಗೊಂಡ್ರೆ ಇದು ತುಂಬಾ ಸಲ ಬರುತ್ತೆ, ಆ ಒನ್ ಇಯರು ಕೂಡ ಬರುತ್ತೆ. ಯಾಕಂದ್ರೆ ತಿನ್ನಾಗಿರ್ತಾರಲ್ಲ ಐಬ್ರೋ, ಅವ್ರಿಗೆ ಒಂದ್ ವರ್ಷ ಎರಡು ವರ್ಷನಾದ್ರೂ ಬರುತ್ತೆ ಅಂತ ಹೇಳ್ಬೋದು. ನಮ್ಗೆ ತಿಕ್ಕಾಗಿದೆ, ನನ್ಗೆ ಯಾವಾಗ್ಲೂ ತಿಕ್ಕಾಗಿ ಬರುತ್ತೆ ಐಬ್ರೋಸ್, ಬೇಗನೆ ಬಂದ್ಬಿಡುತ್ತೆ, ಒಂದ್ ವೀಕ್ಗೆಲ್ಲ ಐಬ್ರೋಸ್ ಬಂದ್ಬಿಡುತ್ತೆ. ಸೊ ನಾನ್ ಅವಾಗ ಅವಾಗ ಮಾಡ್ಕೋತಾ ಇರ್ತೀನಿ, ನಂಗಂತೂ ಯೂಸ್ ಆಗುತ್ತೆ. ಹಾಗೇನೆ ಒಂದು ಸಿಸರ್ ಬೇಕು, ಒಂದ್ ಈ ತರದ್ದು, ಆ ಇದೇನು ಆ ಇದೇನಂತಾರೆ ಅಂದ್ರೆ ಮಾಮೂಲಿ ಐಬ್ರೋಸ್ ಇದರ ಇದ್ ಮಾಡ್ತಾರಲ್ಲ ಅದು. ಇದು ನನ್ಗೆ ಇದ್ರಲ್ಲಿ ಕೊಟ್ಟಿದ್ರು, ಮೇಕಪ್ ಬ್ರಷ್ ಎಲ್ಲ ತಗೊಂಡ್ನಲ್ಲ ಅದ್ರಲ್ಲಿ ಕೊಟ್ಟಿದ್ರು. ಸೊ ಅದನ್ನೇ ನಾನು ಇಟ್ಕೊಂಡಿದ್ದೀನಿ. ಅದು ಕೂಡ ಸ್ವಲ್ಪ ಮುರಿದೋಗಿದೆ, ಮಕ್ ನಮ್ ಗುಬ್ಬಿ ಅವತ್ತು ಇಟ್ಕೊಂಡ್ ಮುರ್ದಾಕ್ಬಿಟ್ಲು. ಸೊ ಈ ಕಡೆ ನನ್ಗೆ ಯೂಸ್ ಆಗಲ್ಲ, ಇದೊಂದು ಬ್ರಷ್ ಯೂಸ್ ಆಗುತ್ತೆ. ಸೊ ಹಾಗಾಗಿ ಇದು ಒಂದ್ ಯೂಸ್ ಆಗುತ್ತೆ. ಬನ್ನಿ, ಮೊದ್ಲಿಗೆ ನಾನೊಂದು ಹೇರ್ ಬೆಂಡ್ ಹಾಕೋತೀನಿ, ಯಾಕಂದ್ರೆ ಕೂದಲೆಲ್ಲ ಮುಂದಕ್ಕೆ ಬಂದ್ರೆ ಅದು <laughs> ಹಿಂಸೆ ಆಗುತ್ತೆ ಅಂತ ಅನ್ಬಿಟ್ಟು. ಎಸ್, ಇವಾಗ ಒಂದ್ ಮಿರರ್ ನ ಮುಂದೆ ಇಟ್ಕೊಂಡಿದೀನಿ. ಆ ಈ ತರದೊಂದ್ ಚಿಕ್ಕದು ಮಿರರ್ ಇದ್ರೆ ಅದನ್ನ ಈ ತರ ಕಿಟಕಿಲಾದ್ರೂ ಹಾಕೋಬಹುದು, ಇಲ್ಲ ಹಂಗೇನೆ ಇಟ್ಬಿಟ್ಟಾದ್ರೂ ಐಬ್ರೋಸ್ ಮಾಡ್ಕೋಬಹುದು. ನಾನಿಲ್ಲಿ ನಮ್ದು ವಿಂಡೋಸ್ ಇದೆ, ಅದಕ್ಕೆ ಹಾಕಿದೀನಿ. ಈ ರೀತಿ ನೋಡ್ಬೋದು, ಈ ರೀತಿ ಹಾಕಿದ್ದೀನಿ. ಸೊ ನೆಕ್ಸ್ಟ್ ಐಬ್ರೋ ದಾರ ತಗೋಬೇಕು. ಈ ಐಬ್ರೋ ದಾರ ತಗೊಂಡು ಇದನ್ನ ಈ ತರ ಒಂದಿಷ್ಟುದ್ದ ಕಟ್ ಮಾಡ್ಕೊಳ್ಳಿ. ಇಷ್ಟುದ್ದ ಕಟ್ ಮಾಡ್ಕೊಂಡು ಅದನ್ನ ಈ ತರ ಗಂಟು ಹಾಕೋಬೇಕು. ಈ ತರ ಗಂಟು ಹಾಕೊಂಡು ನೀಟಾಗಿ ಗಂಟು ಹಾಕೊಳ್ಳಿ. ಈ ತರ ಒಂದು ಗಂಟು ಹಾಕೋಬೇಕು. ಈ ತರ ತುದಿನ ಗಂಟು ಹಾಕೊಂಡ್ರೆ ಈ ತರ ಆಗುತ್ತೆ. ಸೊ ಅದನ್ನ ಒಂದ್ ಐದ್ ಸಲಿ ಒಂದ್ ಕೈಲಿ ಮಾತ್ರ, ಬಲಗೈಲಿ ಇರುತ್ತಲ್ಲ ಆ ಕೈಲಿ ಒಂದ್ ಐದು ರೌಂಡ್, ಐದು ಮೇಲಾರ ಮಾಡ್ಕೊಳ್ಳಿ, ಐದ್ರ ಒಳಗಡೆ ಮಾಡ್ಕೋಬೇಡಿ. ಸೊ ಐದು ಈ ತರ ರೌಂಡ್ ಮಾಡ್ಕೊಂಡೆ ಅದು ಈ ತರ ಆಗುತ್ತೆ. ಫೋರ್ ಫಿಂಗರ್ಸ್ ಅಲ್ಲಿ ಆ ಈ ತರ ತಿರುಗಿಸಿ ಈ ಈ ತರ ಬರ್ಬೇಕು. ಕೈ ಬಂದು ಈ ತರ ನೋಡ್ಬೋದು ನೀವು. ಈ ತರ ಇಟ್ಕೊಂಡು ಈ ತರ ಒಂದೊಂದೇ ಕೂದಲನ್ನ ಎಳ್ಬೇಕು.
ಇಲ್ಲಿ ವಿಡಿಯೋದಲ್ಲಿ ಅಷ್ಟು ನನ್ಗೆ ಕಾಣಿಸ್ತಾ ಇಲ್ಲ ಕೂದಲು, ಸೊ ಮಿರರಲ್ಲೇ ನೋಡ್ಕೊಂಡು ಮಾಡ್ಕೊಂತೀನಿ. ಈ ತರ ನಿಧಾನಕ್ಕೆ ಇಟ್ಕೊಂಡು ಈ ತರ ಕೂದಲನ್ನ ಒಂದೊಂದೇ ತೆಗಿತಾ ಬರ್ಬೇಕು. ಪೇಯ್ನ್ ಸ್ವಲ್ಪ ಆಗುತ್ತೆ, ಪೇಯ್ನು ಪೇಯ್ನ್ ಆಗಲ್ಲ ಅಂತ ನಾನು ಹೇಳಲ್ಲ, ಸ್ವಲ್ಪ ಮಟ್ಟಿಗೆ ಪೇಯ್ನ್ ಆಗುತ್ತೆ, ಅಷ್ಟೊಂದೇನ್ ಪೇಯ್ನ್ ಆಗಲ್ಲ. ಅಲ್ಲಿ ನೀವು ಐಬ್ರೋ ಮಾಡ್ಸಕ್ ಹೋದಾಗ ಎಷ್ಟು ಪೇಯ್ನ್ ಆಗುತ್ತೋ ಅಷ್ಟೇ ಇಲ್ಲೂ ಕೂಡ ಪೇಯ್ನ್ ಆಗುತ್ತೆ. ಹ್ಮ್ ನೋಡ್ಕೊಂಡು ನಿಧಾನಕ್ಕೆ ಹಿಂಗೆ ಉಬ್ನ ಇದ್ ಮಾಡ್ಕೊಂಡು ಹಿಂಗೆ ನಿಧಾನಕ್ಕೆ ತೆಗೀರಿ. ಒಂದ್ ಹತ್ತು ನಿಮಿಷದಲ್ಲೇ ಮಾಡ್ಕೋಬೋದು ಐಬ್ರೋನ ನೀವೇ. ಸೊ ಕಣ್ಗೆಲ್ಲ ಸ್ವಲ್ಪ ಕೂದಲು ಬೀಳ್ತಾ ಇರುತ್ತೆ, ಆ ಹುಷಾರಾಗಿ ನೋಡ್ಕೊಂಡ್ ಮಾಡ್ಕೋಬೇಕು. ನೋಡಿ, ಆಲ್ಮೋಸ್ಟ್ ಈ ಕಡೆ ಹಾಗೆ ಹೋಯ್ತಾ ಐಬ್ರೋ. ನಿಮ್ಗೆಲ್ಲ ಯುಟಿಲೈಸ್ ಆಗ್ಲಿ ಅಂತ ತೋರಿಸ್ತಾ ಇದ್ದೀನಿ. ಟ್ರೈ ಮಾಡಿ, ಯಾವ್ದು ಟ್ರೈ ಮಾಡ್ದನ ಆಗಲ್ಲ. ನಾನ್ ತುಂಬಾ ಸಲ ಟ್ರೈ ಮಾಡಿ ಟ್ರೈ ಮಾಡಿ ಕಲ್ತಿದ್ದು. ನಿಮ್ಗೆ ಶೇಪ್ ಹಳೆ ಶೇಪೇ ಇರುತ್ತಲ್ಲ ಐಬ್ರೋಸ್ದು, ಆ ಎಕ್ಸ್ಟ್ರಾಸ್ ಬಂದಿದಾಗ ಮಾತ್ರ ಅವಾಗೆ ಬೇಗ ಬೇಗ ತಕೊಬಿಟ್ರೆ ಶೇಪ್ ಹಂಗೆ ಇರುತ್ತೆ. ಎಕ್ಸ್ಟ್ರಾಸ್ ಮಾತ್ರ ರಿಮೂವ್ ಮಾಡ್ಕೋಬೋದು. ಆಲ್ಮೋಸ್ಟ್ ಈ ಕಡೆ ಕೆಳಗಡೆ ಐಬ್ರೋ ಸಹ ಫಿನಿಶ್ ಆಗ್ತಾ ಬರ್ತಿದೆ. ಇನ್ ಸ್ವಲ್ಪ ಶೇಪ್ ಕೊಟ್ಕೊಬಿಟ್ರೆ ಆಯ್ತು. ಹಾಗೇನೆ ನಾನು ಬೇರೆ ಕಡೆ ಎಲ್ಲಾದ್ರೂ ಹೋಗಿ ಐಬ್ರೋಸ್ ಕಲ್ತಿ ಮಾಡ್ಕೋತಿಲ್ಲ, ನಾನಾಗ್ ನಾನೇ ಕಲ್ತು ಕಲ್ತು <laughs> ಸ್ಟಾ ಮಾಡ್ಕೊಂತಿರೋದು. ಸೊ ನೋಡಿ ನಾನು ಯಾವ ರೀತಿ ಮಾಡ್ಕೊಂತೀನಿ. ಎಸ್, ಇವಾಗ ಕೆಳಗಡೆ ಎಲ್ಲ ಪೂರ್ತಿ ಐಬ್ರೋದು ಎಕ್ಸ್ಟ್ರಾಸ್ ಎಲ್ಲ ತೆಗ್ದಿದ್ದೀನಿ. ಈಗ ಮೇಲ್ಗಡೆ ತೆಗಿಬೇಕು. ಅದಕ್ಕಿಂತ ಮುಂಚೆ ನಾನು ಏನ್ ಮಾಡ್ತೀನಿ ಅಂದ್ರೆ, ಆ ಈ ತರ ಆ ಐಬ್ರೋದು ಇರುತ್ತಲ್ಲ, ಸಾರಿ ಮೇಕಪ್ ಬ್ರಷ್ ಇರುತ್ತಲ್ಲ, ಅದ್ರಲ್ಲಿ ಈ ತರ ಅದನ್ನ ನೀಟಾಗಿ ಕೋಮ್ ಮಾಡ್ಕೊಂತೀನಿ. ಐಬ್ರೋನ ಕೋಮ್ ಮಾಡ್ಕೊಂಡು ಸಿಸರ್ ಅಲ್ಲಿ ಕಟ್ ಮಾಡ್ಕೊಂತೀನಿ. ಎಕ್ಸ್ಟ್ರಾ ಬಂದಿರತ್ತಲ್ಲ ಹೇರ್ಸು, ಅದನ್ನೆಲ್ಲ ರಿಮೂವ್ ಮಾಡ್ತೀನಿ. ನೋಡ್ಕೊಳ್ಳಿ, ನೀಟಾಗಿ ತಕ್ಕೋಬೇಕು. ಸೊ ಒಂದ್ ಟಿಶ್ಯೂನಲ್ಲಿ ಎಕ್ಸ್ಟ್ರಾ ಕೂದಲೆಲ್ಲ ಇರುತ್ತಲ್ಲ, ಅದನ್ನ ರಿಮೂವ್ ಮಾಡ್ಕೊಂತೀನಿ. ಈಗ ಮೇಲ್ಗಡೆ ಐಬ್ರೋಸ್ ಮಾಡ್ತೀನಿ. ಮೇಲ್ಗಡೆನೂ ಅಷ್ಟೇ ಹುಷಾರಾಗಿ ಮಾಡ್ಕೋಬೇಕು. ಈ ದಾರ ಕಿತ್ತೋದ್ರೆ ಆ ಮತ್ತೆ ಇದೇ ತರ ದಾರ ಕಟ್ಕೊಂಡು ಮಾಡ್ಕೊಳ್ಳೋದು ಅಷ್ಟೇ. ಮೇಲ್ಗಡೆ ಅಂತೂ ಏನ್ ಪೇನ್ ಆಗಲ್ಲ, ಬೇಗ ಬೇಗನೆ ಮಾಡ್ಬೋದು. ಕೆಳಗಡೆ ಅಂತೂ ಸ್ವಲ್ಪ ಪೇನ್ ಆಗತ್ತೆ.
ನೋಡ್ಬೋದು ಈ ತರ ಈ ಕಡೆ ಶೇಪ್ ಬೇಕಾದ್ರೆ ಈ ಕಡೆ ಏರ್ಸಿದ್ದಾಗ ಈ ಕಡೆ ಹಿಂಗೆ ಈ ತರ ಮಾಡ್ಬೇಕು. ಅದೇ ಈ ಕಡೆ ಏರ್ಸಿರತ್ತಲ್ವಾ, ಈ ಕಡೆ ಏರ್ಸಿದಾಗ ಈ ತರ ಈ ಕೈನ ಸ್ವಲ್ಪ ಮೂವ್ ಮಾಡ್ಬೇಕು ನಿಧಾನಕ್ಕೆ, ಆಗ ಏರ್ಸ್ ಎಲ್ಲ ರಿಮೂವ್ ಆಗುತ್ತೆ. ಎಸ್, ಇವಾಗ ಆಲ್ಮೋಸ್ಟ್ ಐಬ್ರೋಸ್ ಆಗಿದೆ. ಆ ಇವಾಗ ಸ್ವಲ್ಪ ಶೇಪ್ ಇಲ್ಲಿ ಜಾಸ್ತಿ ಆಗಿದೆ ಕೂದಲು, ನೋಡ್ಕೊಂಡಿದೀನಿ. ಇಲ್ಲಿ ಸ್ವಲ್ಪ ರಿಮೂವ್ ಮಾಡ್ಕೊಂಡ್ರೆ ಐಬ್ರೋ ಶೇಪ್ ಕೂಡ ಕರೆಕ್ಟ್ ಆಗಿ ಆಗುತ್ತೆ. ರಿಮೂವ್ ಮಾಡ್ಕೊಂತೀನಿ. ಸೊ ಎಕ್ಸ್ಟ್ರಾ ಕೂದಲು ಇರುತ್ತಲ್ಲ ಅದ್ ಹತ್ರಕ್ಕೆ, ಅವಾಗ ಸ್ವಲ್ಪ ಶೇಪ್ ನಿಧಾನ ಕೊಟ್ಕೋಬೇಕು ನೋಡ್ಕೊಂಡು, ಇಲ್ಲಾಂದ್ರೆ ಶೇಪ್ ಹೋಗ್ಬಿಡುತ್ತೆ. ಎಸ್, ಐಬ್ರೋಸ್ ಫಿನಿಶ್ ಆಗಿದೆ ಈ ಕಡೆದು. ಆ, ಇಲ್ಲಿಗೂ ಈ ಐಬ್ರೋಸ್ಗೂ ನೋಡ್ಬೋದು ನೀವು ವ್ಯತ್ಯಾಸ ಯಾವ ರೀತಿ ಕಾಣಿಸುತ್ತೆ ನೀವೇ ಹೇಳಿ. ನನ್ನ ಐಬ್ರೋಸ್ ಇದೇ ಶೇಪ್ ಬರೋದು, ಅಲ್ಲಿ ಮಾಡ್ಸಿದ್ರು ಅಷ್ಟೇ ಪಾರ್ಲರ್ ಅಲ್ಲಿ, ಇಲ್ಲಿ ಮಾಡಿಸಿದಾಗ್ಲೂ ಅಷ್ಟೇ. ನಾನು ಆಲ್ಮೋಸ್ಟ್ ಯಾವ್ದೇ ಫಂಕ್ಷನ್ ಇದ್ರು ನಾನೇ ಮಾಡ್ಕೊಂತೀನಿ, ಚೆನ್ನಾಗ್ ಕಾಣಿಸುತ್ತೆ ಅಂದ್ಬಿಟ್ಟೆ. ಇವಾಗ ಹೊರಗಡೆ ಹೋದಾಗ ನಂಗೆ ಸ್ಯಾಟಿಸ್ಫೈಸ್ ಆಗಲ್ಲ, ನನ್ಗೆ ಇದೇ ತರ ಇಷ್ಟ ಐಬ್ರೋಸ್, ನನ್ನ ಫೇಸ್ಗೆ ಇದೇ ತರ ಚೆನ್ನಾಗ್ ಕಾಣಿಸುತ್ತೆ. ಸೊ ಇದೇ ತರ ಐಬ್ರೋಸ್ ಮಾಡ್ಕೊಂತೀನಿ. ನಿಮ್ಗೆ ಇನ್ನೊಂದ್ ಟಿಪ್ಸ್ ಹೇಳ್ಬೇಕಂದ್ರೆ, ನೀವು ಯಾವ್ದಾರ ಫಂಕ್ಷನ್ ಇದ್ದಾಗ ಆಚೆ ಕಡೆ ಮಾಡಿಸ್ಕೊಳ್ಳಿ, ಇಲ್ಲ ಅಂದಾಗ ಈ ತರ ಎಕ್ಸ್ಟ್ರಾಸ್ ಎಲ್ಲ ಅಲ್ಲಿದ್ದಲ್ಲೇ ನೀವೇ ತಕೋಬಹುದು, ಅಕಸ್ಮಾತ್ ನಿಮ್ಗೆ ಏನಾದ್ರು ಶೇಪ್ ಕೊಟ್ಕೊಳಕ್ ಬಂದಿಲ್ಲ ಅಂತ ಅಂದ್ರೆ. ಸೊ ಈ ಕಡೆದು ಮಾಡ್ಕೊಂತೀನಿ ಅದೇ ರೀತಿ ಸೇಮ್ ಸೇಮ್ ಪ್ರೊಸೀಜರ್ ಈ ಕಡೆನೂ ಕೂಡ. ನಾನು ಫಸ್ಟು ಈ ಮಧ್ಯೆ ಅಡ್ಜಸ್ಟ್ ಅಲ್ಲೂ ಕೂಡ ತಗೋಬೇಕು ಅದೇ ರೀತಿ ನೀಟಾಗಿ ಬರ್ಲಿ, ಅವಾಗ ನೀಟಾಗಿ ಕಾಣಿಸುತ್ತೆ. ಈ ಕಡೆ ಅಡ್ಜಸ್ಟ್ ಅಲ್ಲೂ ರಿಮೂವ್ ಮಾಡ್ಕೋಬೇಕು. ಒಂದೇ ಸಮ ಇದೆಯಾ ನೋಡ್ಕೋಬೇಕು ಆ ಕಡೆ ಈ ಕಡೆ. ಎಸ್, ಇವಾಗ ಆಲ್ಮೋಸ್ಟ್ ಈ ಕಡೆದು ಕೂಡ ಕೆಳಗಡೆ ಎಲ್ಲ ಎಕ್ಸ್ಟ್ರಾಸ್ ತೆಗ್ದಿದ್ದೀನಿ. ಸೊ ಇವಾಗ ಮೇಲ್ಗಡೆ ತೆಗಿಬೇಕು. ಅದಕ್ಕಿಂತ ಮುಂಚೆ ಇದನ್ನು ಕೂಡ ಸೇಮ್ ಈ ತರ ಕೂ ಮಾಡ್ಕೊಂಡು ಈ ಕಡೆ ಶೇಪ್ ನೋಡ್ಕೊಂಡು ಈ ತರ ನೋಡಿ ನೋಡ್ಕೊಂಡು ಎಕ್ಸ್ಟ್ರಾ ಕೂದಲನ್ನ ರಿಮೂವ್ ಮಾಡ್ಕೋಬೇಕು. ನೆಕ್ಸ್ಟ್ ಇವಾಗ ಮೇಲ್ಗಡೆ ರಿಮೂವ್ ಮಾಡ್ಬಿಡ್ತೀನಿ. S, same procedure. Eyebrow ಹತ್ರ ಹುಷಾರ ಕಟ್ ಮಾಡ್ಕೊಳ್ಳಿ, ಆತ್ರ ಆತ್ರ ಮಾಡ್ಕೋಬೇಡಿ, because ಬೇಗ ಮಾಡ್ಕೊಂಡ್ರೆ ಅರ್ಧಂಬರ್ಧ ಐಬ್ರೋ ಕಟ್ ಮಾಡ್ಕೊಬಿಟ್ರೆ ಅಷ್ಟೇ, ಐಬ್ರೋ ಕತೆ ಗೋವಿಂದ.
ಇದೇ ರೀತಿ ಮನೆಯಲ್ಲೇ ಐಬ್ರೋಸ್ ಮಾಡ್ಕೊಂಡು ಫಿಫ್ಟಿ ಫಿಫ್ಟಿ ರುಪೀಸ್ನ ಎತ್ತಿಕೊಳ್ಳಿ. ಅವಾಗ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ನಾವು ವೇಸ್ಟ್ ಮಾಡ್ತೀವಿ ಐಬ್ರೋಗೋಸ್ಕರ ಅಮೌಂಟು ಅಂತ. ಸೊ ಸಿಕ್ಕಾಪಟ್ಟೆ ವೇಸ್ಟ್ ಆಗುತ್ತೆ. ನೀವ್ ಹೆಂಗ್ ಸೆಲ್ಫ್ ಆಗಿ ಮಾಡ್ಕೊಂಡ್ರೆ ಮುಗೀತಪ್ಪ, ಒಂದು ಟೆನ್ ಮಿನಿಟ್ಸ್ ಟ್ವೆಂಟಿ ಮಿನಿಟ್ಸ್ ಅಲ್ಲೆಲ್ಲ ನೀವು ಐಬ್ರೋ ಮಾಡಿಸ್ಕೋಬೋದು. ಇವಾಗ ಎಷ್ಟು ವಿಲೇಜ್ ಅಲ್ಲಿ ಇರೋರ್ಗೆಲ್ಲ ಐಬ್ರೋಸ್ ಅಂಗಡಿನೇ ಇರಲ್ಲ, ಅವರು ಸಿಟಿಗೆ ಹೋಗಿ ಮಾಡಿಸ್ಕೋಬೇಕು. ಆವಾಗ ಟೈಮ್ ಎಲ್ಲ ಒಂದಿನ ಎಲ್ಲ ವೇಸ್ಟ್ ಆಗುತ್ತೆ ಹೋಗ್ ಬರಕ್ಕೆ, ಐಬ್ರೋ ಮಾಡಿಸ್ಕೊಂಡ್ ಬರಕ್ಕೋಸ್ಕರ. ಆಲ್ಮೋಸ್ಟ್ ಆಯ್ತು. ಇವಾಗ ಎರಡು ಕಡೆ ಐಬ್ರೋಸ್ ನೀಟಾಗಿ ಬಂದಿದೆ ಅಂತ ಒಂದ್ ಸ್ವಲ್ಪ ಚೆಕ್ ಮಾಡ್ಕೋತೀನಿ. ಚೆಕ್ ಮಾಡ್ಕೊಂಡು ಯಾವ ಕಡೆ ದಪ್ಪ ಇದೆ, ಯಾವ ಕಡೆ ಸಣ್ಣ ಇದೆ. I think ಇದೊಂದ್ ಸ್ವಲ್ಪ ದಪ್ಪ ಬಂದಿದೆ ಐಬ್ರೋಸ್ ಅಂತ ಅನ್ಸ್ತಿದೆ ನನ್ಗೆ. ನೋಡ್ತೀನಿ ಎಲ್ಲಿ ಎಕ್ಸ್ಟ್ರಾ ಕೂದಲಿದೆ ಅದೇ ಅದನ್ನ ರಿಮೂವ್ ಮಾಡ್ಕೊಂಡು ಒಂದೇ ಸಮ ಮಾಡ್ಕೊಂತೀನಿ. ಎಸ್, ನೀವು ನೋಡ್ಬೋದು ಐಬ್ರೋ ಎಷ್ಟು ನೀಟಾಗಿ ಬಂದಿದೆ ಅಂತ. ಬೆಳಕಿಗೆ ನಿಮ್ಗೆ ಸ್ವಲ್ಪ ಲೈಟ್ ಆಗಿ ಕಾಣಿಸ್ತಿದೆ ಐಬ್ರೋ ಕಲರು, ಬಟ್ ನನಗೆ ಐಬ್ರೋ ಡಾರ್ಕ್ ಆಗಿ ಇದೆ, ಆ ಫೋಟೋಗೆ ಆ ತರ ಕಾಣಿಸುತ್ತೆ. ಆ, ನೋಡ್ಬೋದು ಎಷ್ಟು ನೀಟಾಗಿ ಬಂದಿದೆ ಐಬ್ರೋಸ್ ಅಂತ. ಹತ್ರದಿಂದ ತೋರಿಸ್ತೀನಿ ನೋಡಿ. ಎಸ್, ನೀವು ಕೂಡ ಇದೇ ರೀತಿ ಐಬ್ರೋಸ್ ಮಾಡ್ಕೋಬಹುದು ಮನೆಯಲ್ಲೇ. ಆ, ಎಷ್ಟು ಒಂದ್ ಟ್ವೆಂಟಿ ಮಿನಿಟ್ಸ್ ಆಗಲ್ಲ ಐಬ್ರೋ ಮಾಡ್ಕೊಳಕ್ಕೆ. ಸೊ ನಿಮ್ಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ ಖಂಡಿತವಾಗ್ಲು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಹೀಗೆ ಎಂಡ್ ಮಾಡ್ತೀನಿ.